ಸಾರ್ವಜನಿಕರಲ್ಲಿ ಒಂದು ಭಯದ ವಾತಾವರಣ ಶುರುವಾಗಿದೆ. ಅಲ್ಲ ರೀ, ಒಬ್ಬ ಶಾಸಕರು ಫೋನ್ ಮಾಡಿದ್ರೆ ಏನೇನೋ ಕೆಲಸಗಳಾಗ್ತಾವಂತೆ. ಆದ್ರೆ ಇಲ್ಲಿ ಶಾಸಕರೇ ಗೋಗರ್ದು ಕೇಳ್ತಾ ಇದ್ದಾರೆ, ಸರ್ ನಮ್ಮ ದೂರನ್ನ ಸ್ವೀಕಾರ ಮಾಡಿ, ನಮ್ಮನ್ನ ಸಾಯಿಸೋ ಸ್ಕೆಚ್ ಹಾಕಿದ್ದಾರೆ, ದೂರನ್ನ ಸ್ವೀಕಾರ ಮಾಡಿ ಅಂತ ಪರಿಪರಿಯಾಗಿ ಕೇಳಿಕೊಂಡ್ರು ಕೂಡ ಶಾಸಕರ ಮನೆಗೆ ಯಾವುದೇ ಕಿಮ್ಮತ್ತನ್ನ ನೀಡಿಲ್ವಲ್ಲ. ಇದು ಒಂದು ವಿಪರ್ಯಾಸ, ವಿಚಿತ್ರ ಸಂಗತಿ ಅಂತ ಅನಿಸ್ತಾ ಇದೆ. ಕಲಬುರಗಿ ಪೊಲೀಸ್ ಇಲಾಖೆ ಯಾವ ದಿಶೆಯತ್ತ ಸಾಗ್ತಾ ಇದೆ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ ಈ ಸಂದರ್ಭದಲ್ಲಿ. ಇದಕ್ಕೂ ಮುಂಚೆ ಇದು ರಾತ್ರಿ ಹೊತ್ತಲ್ಲಾಯ್ತು. ಇನ್ನು ಮಧ್ಯಾಹ್ನದ ಹೊತ್ತಲ್ಲಿ ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಖ್ಯಾತ ವಕೀಲರಾಗಿರ್ತಕ್ಕಂಥ ಹನುಮಂತ ಸಂಘಿ ಅವರು ನೇರವಾಗಿ ಕಲಬುರಗಿ ಪೊಲೀಸ್ ಇಲಾಖೆಯ ಹಲವು ಅಧಿಕಾರಿಗಳ ಮೇಲೆ ನೇರ ಪ್ರಹಾರ ಮಾಡ್ತಾರೆ. ಏನ್ ಪ್ರಹಾರ ಮಾಡ್ತಾರೆ? ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಮಾರಾಟಕ್ಕಿದೆ ಅನ್ನುವ ಪದವನ್ನ ಬಳಸ್ತಾರೆ. ಮೇಲಾಗಿ ಏನಪ್ಪಾ ಅಂತ ಕೇಳಿದ್ರೆ, ನೀವು ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಕೆಲಸ ಮಾಡ್ತಾರೆ ಪೊಲೀಸರು, ಪೊಲೀಸ್ ವಾಹನಗಳು ಬಾಡಿಗೆಗೆ ಸಿಗ್ತಾವೆ, ದುಡ್ಡು ಕೊಟ್ರೆ ಎಲ್ಲಿ ಬೇಕಲ್ಲಿ ಬರ್ತಾವೆ ಅಂತ ನೇರವಾಗಿ ಪ್ರಹಾರ ಮಾಡಿದ್ರು. ಆದ್ರೆ ಇದರ ಕುರಿತು ಇಲ್ಲಿಯವರೆಗೂ ಯಾವ ಅಧಿಕಾರಿಯು, ಯಾವ IAS ಅಧಿಕಾರಿಯು ಕೂಡ ಉತ್ತರ ನೀಡ್ತಿರ್ತಕ್ಕಂಥ ಧೈರ್ಯ ಮಾಡಿಲ್ಲ ಅಂತ ನನಗನ್ನಿಸ್ತಾ ಇದೆ. ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮಾತೆತ್ತಿದ್ರೆ ಬಿಜೆಪಿಯವರ ಮೇಲೆ ನೀವು ಪ್ರಹಾರ ಮಾಡ್ತಾನೆ ಇರ್ತೀರಿ, ಅದು ನೀವು ರಾಜಕಾರಣಿಗಳನ್ನು ಮಾಡ್ಲೇಬೇಕು. ಆದ್ರೆ ಕಲಬುರಗಿಯಲ್ಲಿ ನಿಜವಾಗ್ಲೂ ಏನ್ ನಡೀತಾ ಇದೆ? ಇಷ್ಟೊಂದು ಹತ್ಯೆಗಳಾಗಿದ್ವಾ ಇದಕ್ಕೂ ಮುಂಚೆ? ಇಷ್ಟೊಂದು ಕೊಲೆ ಪ್ರಕರಣಗಳಾಗಿದ್ವಾ? ನಿಮ್ಮ ಒಂದು ಅವಧಿಯಲ್ಲಿ ನೀವು ಏನ್ ಕಂಟ್ರೋಲ್ ಮಾಡ್ಬೇಕದನ್ನ ಮಾಡುವಲ್ಲಿ ನೀವು ವಿಫಲರಾಗಿದ್ದೀರಾ ಅನ್ನುವ ಪ್ರಶ್ನೆ ನಿಮ್ಗೆ ಕೇಳಬಾರ್ದಾ ಸಚಿವರೇ? ಇದಕ್ಕೆ ನಿಮ್ಮ ಹತ್ರ ಉತ್ತರ ಇದೆನಾ? ನೀವು ಸಾರ್ವಜನಿಕರಿಗೆ ಸ್ಪಷ್ಟತೆ ನೀಡಬೇಕಾಗಿದೆ. ಯಾಕಂತ ಕೇಳಿದ್ರೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಿಮ್ಮ ಕರ್ತವ್ಯವನ್ನ ನೀವು ಯಾವ ರೀತಿ ನಿಭಾಯಿಸ್ತಾ ಇದ್ದೀರಿ? ರೌಡಿಗಳು, ಗುಂಡಾಗಳು, ಕಳ್ಳರು ಮನೆ ಮನೆಯಲ್ಲಿ ಹುಕ್ಕಿ ಹೊಡಿತಾ ಇದ್ದಾರೆ. ಸೊ ಇದಕ್ಕೆ ಕಾರಣೀಕರ್ತರು ಯಾರು? ನೀವು ಯಾಕೆ ಮನಸ್ಸು ಮಾಡ್ತಾ ಇಲ್ಲ? ಅವ್ರನ್ನ ತಡೆಗಟ್ಟುವಲ್ಲಿ ಯಾಕೆ ನೀವು ವಿಫಲರಾಗಿದ್ದೀರಿ ಅನ್ನುವ ಪ್ರಶ್ನೆಗೆ ನೀವು ಸ್ಪಷ್ಟವಾಗಿರತಕ್ಕಂಥ ಉತ್ತರವನ್ನ ನೀಡಬೇಕಾಗುತ್ತೆ. ನಿನ್ನೆ ತಡರಾತ್ರಿ ಕಲಬುರಗಿ ನಗರದ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಕೆಲವೊತ್ತು ಹೈ ಡ್ರಾಮಾ ನಡೆಯುತ್ತೆ. ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಶಾಸಕ ಬಸವರಾಜ್ ಮತ್ತಿಮೂಡಿ ಸೇರಿದಂತೆ ಹಲವು ಬಿಜೆಪಿ ನಾಯಕರು ದೂರನ್ನ ನೀಡೋದಕ್ಕೆ ಸ್ಟೇಷನ್ ಬಜಾರ್ ಠಾಣೆಗೆ ಹೋಗ್ತಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿ ಅಂದ್ರೆ ಪ್ರಿಯಾ ಶಕೀಲ್ ಅಂಗಡಿ ದೂರನ್ನ ಸ್ವೀಕಾರ ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ಶಾಸಕ ಮತ್ತಿಮೂಡ್ ಮತ್ತು ಅವರ ಮಧ್ಯೆ ಮಾತಿನ ಘರ್ಷಣೆ ನಡೆಯುತ್ತೆ, ವಾಗ್ವಾದ ನಡೆಯುತ್ತೆ. ಅವರು ದೂರನ್ನ ಸ್ವೀಕಾರ ಮಾಡೋದಿಲ್ಲ, ನ್ಯಾಯಾಧೀಶರ ಮುಂದೆ ಹೋಗ್ಬೇಕಾಗುತ್ತೆ ಅಂತ ಅವರು ಸಬೂಬನ್ನ ನೀಡ್ತಾರೆ. ಆದ್ರೆ ಅವರ ಮಧ್ಯೆ ನಡೆದಿರ್ತಕ್ಕಂಥ ಘರ್ಷಣೆ ರಾತ್ರಿಯಿಂದ ಇಲ್ಲಿಯವರೆಗೂ ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿದೆ. ಯಾಕೆ ಚರ್ಚೆಗೆ ಕಾರಣ ಆಗಿದೆ ಅಂತಂದ್ರೆ, ಒಬ್ಬ ಶಾಸಕರನ್ನ ಶಾಸಕರೇ ಸ್ವತಃ ಸ್ಟೇಷನ್ಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ, ದೂರನ್ನ ನೀಡೋದಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ದೂರನ್ನ ತೆಗೆದುಕೊಳ್ಳದೆ ಇರತಕ್ಕಂಥದ್ದು ಎಷ್ಟೊಂದು ಸರಿ ಅಂತ ಸಾರ್ವಜನಿಕ ವಲಯದಲ್ಲಿ ಈಗಾಗಲೇ ಚರ್ಚೆಗೂ ಕೂಡ ಕಾರಣವಾಗ್ತಾ ಇದೆ. ಆದ್ರೆ ಆಕ್ಚುಲ್ ಆಗಿ ಯಾಕೆ ಈ ಶಾಸಕ ಬಸವರಾಜ್ ಮತ್ತಿಮೂಡ್ ಮತ್ತು ಬಿಜೆಪಿ ನಾಯಕರು ಸ್ಟೇಷನ್ಗೆ ಹೋದ್ರು ಅಂತ ಕೇಳಿದ್ರೆ, ಇತ್ತೀಚೆಗೆ ಅಂದ್ರೆ 26 ವರ್ಷದ ಯುವಕ ಸಚಿನ್ ಪಾಂಚಾಳ್ ಅನ್ನುವ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ ಒಂದು ಪತ್ರವನ್ನ ಬರೆದು ತೀರ್ಕೊಂತಾರೆ. ಅಂದ್ರೆ ಅವರು ಸಾಯುವ ಮುನ್ನ ಒಂದು ಡೆತ್ ನೋಟ್ ಅನ್ನ ಬರೀತಾರೆ. ಆ ಡೆತ್ ನೋಟ್ ಅಲ್ಲಿ ಸಾಕಷ್ಟು ಭಯಂಕರವಾದ ವಿಚಾರಗಳನ್ನ ಅಲ್ಲಿ ವ್ಯಕ್ತಪಡಿಸ್ತಾರೆ.
ಅದರಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಕಲಬುರಗಿ ಸುತ್ತಮುತ್ತಲಿನ ಹಲವು ಬಿಜೆಪಿ ನಾಯಕರು ಸೇರಿದಂತೆ ಆಂದೋಲನ ಸ್ತ್ರೀಗಳ ಹತ್ಯೆಗೂ ಕೂಡ ಸಂಚನ್ನ ಕೆಲವು ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ ಅನ್ನುವ ಬಹಿರಂಗವನ್ನ ಆ ಪತ್ರದಲ್ಲಿ ಮಾಡ್ತಾರೆ. ಇದು ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಒಂದು ವೇಳೆ ಇಂತಹ ಪತ್ರವನ್ನ ಬಹಿರಂಗ ಪಡಿಸಿದ ಮೇಲೆ ಇಲಾಖೆ ಏನು ಮಾಡ್ತಾ ಇದೆ, ಇಲಾಖೆ ಯಾರ ಮೇಲೆ ಕ್ರಮವನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದೆ, ಇದನ್ನ ಏನಾದ್ರೂ ತನಿಖೆ ಮಾಡ್ತಾ ಇದೆಯಾ ಅನ್ನುವ ಪ್ರಶ್ನೆಗಳು ಸಹಜವಾಗಿ ಮೂಡೋದು. ಆದ್ರೆ ಇದಕ್ಕಿಂತ ಮುಂಚೆ ಅಂದ್ರೆ ಮುಂಜಾನೆ ಹೊತ್ತಿನಲ್ಲಿ ಬಸವರಾಜ್ ಮತ್ತಿಮೂಡಿ ಸೇರಿದಂತೆ ಹಲವು ನಾಯಕರು ಸುದ್ದಿಗೋಷ್ಠಿ ಕೂಡ ಮಾಡ್ತಾರೆ ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಅವರ ಸುತ್ತಮುತ್ತಲಿನ ಹಲವು ಬೆಂಬಲಿಗರ ಮೇಲೆ ನೇರವಾಗಿ ಆರೋಪ ಮಾಡ್ತಾರೆ. ಕಲಬುರಗಿ ನಗರದಲ್ಲಿ, ಕಲಬುರಗಿ ಸುತ್ತಮುತ್ತ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ನಿಷ್ಕ್ರಿಯವಾಗಿದೆ, ಯಾವ ರೀತಿಯಾಗಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ, ಬಿಜೆಪಿ ನಾಯಕರನ್ನ ಗುರಿಯಾಗಿಸಿಕೊಂಡು ಅವರನ್ನ ಹತ್ಯೆ ಮಾಡ್ತಿರ್ತಕ್ಕಂತ ಸ್ಕೆಚ್ ಅನ್ನ ಹಾಕಿದ್ರು ಕೂಡ ಅಂತವರ ಮೇಲೆ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅನ್ನುವ ಪ್ರಶ್ನೆ ಅವ್ರು ಮಾಡಿದ್ರು. ಅದಾದ ನಂತರ ಅವರು ಅಲ್ಲಿ ಆ ಠಾಣೆಗೆ ಹೋಗಿ ಅಲ್ಲಿ ದೂರನ್ನ ನೀಡಬೇಕಾಗಿರ್ತಕ್ಕ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿ ಶಕೀಲ್ ಅಂಗಡಿ ದೂರನ್ನ ಸ್ವೀಕಾರ ಮಾಡಲಿಲ್ಲ. ಇದಕ್ಕೆ ಸಾಕಷ್ಟು ಘರ್ಷಣೆಗಳು ಕೂಡ ನಡೆದು ಹೋಯ್ತು. ಆದ್ರೆ ಇಲ್ಲಿ ವಾಸ್ತವವಾಗಿ ನೋಡೋದಾದ್ರೆ ಏನಪ್ಪಾ ಅಂತ ಕೇಳಿದ್ರೆ, ಒಬ್ಬ ಶಾಸಕನಿಗೆ ಇಂತಹ ಪರಿಸ್ಥಿತಿ ಬರಬಾರ್ದಿತ್ತೇನು ಅಂತ ಸಾರ್ವಜನಿಕರು ಅನ್ಕೊಂತಾರೆ. ಸಾರ್ವಜನಿಕರಲ್ಲಿ ಒಂದು ಭಯದ ವಾತಾವರಣ ಶುರುವಾಗಿದೆ. ಅಲ್ಲ ರೀ, ಒಬ್ಬ ಶಾಸಕರು ಫೋನ್ ಮಾಡಿದ್ರೆ ಏನೇನೋ ಕೆಲಸಗಳಾಗ್ತಾವಂತೆ. ಆದ್ರೆ ಇಲ್ಲಿ ಶಾಸಕರೇ ಗೋಗರ್ದು ಕೇಳ್ತಾ ಇದ್ದಾರೆ, ಸರ್ ನಮ್ಮ ದೂರನ್ನ ಸ್ವೀಕಾರ ಮಾಡಿ, ನಮ್ಮನ್ನ ಸಾಯಿಸೋ ಸ್ಕೆಚ್ ಹಾಕಿದ್ದಾರೆ, ದೂರನ್ನ ಸ್ವೀಕಾರ ಮಾಡಿ ಅಂತ ಪರಿಪರಿಯಾಗಿ ಕೇಳಿಕೊಂಡ್ರು ಕೂಡ ಶಾಸಕರ ಮನೆಗೆ ಯಾವುದೇ ಕಿಮ್ಮತ್ತನ್ನ ನೀಡಿಲ್ವಲ್ಲ. ಇದು ಒಂದು ವಿಪರ್ಯಾಸ, ವಿಚಿತ್ರ ಸಂಗತಿ ಅಂತ ಅನಿಸ್ತಾ ಇದೆ. ಕಲಬುರಗಿ ಪೊಲೀಸ್ ಇಲಾಖೆ ಯಾವ ದಿಶೆಯತ್ತ ಸಾಗ್ತಾ ಇದೆ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ ಈ ಸಂದರ್ಭದಲ್ಲಿ. ಇದಕ್ಕೂ ಮುಂಚೆ ಇದು ರಾತ್ರಿ ಹೊತ್ತಲ್ಲಾಯ್ತು. ಇನ್ನು ಮಧ್ಯಾಹ್ನದ ಹೊತ್ತಲ್ಲಿ ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಖ್ಯಾತ ವಕೀಲರಾಗಿರ್ತಕ್ಕಂಥ ಹನುಮಂತ ಸಂಘಿ ಅವರು ನೇರವಾಗಿ ಕಲಬುರಗಿ ಪೊಲೀಸ್ ಇಲಾಖೆಯ ಹಲವು ಅಧಿಕಾರಿಗಳ ಮೇಲೆ ನೇರ ಪ್ರಹಾರ ಮಾಡ್ತಾರೆ. ಏನ್ ಪ್ರಹಾರ ಮಾಡ್ತಾರೆ? ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಮಾರಾಟಕ್ಕಿದೆ ಅನ್ನುವ ಪದವನ್ನ ಬಳಸ್ತಾರೆ. ಮೇಲಾಗಿ ಏನಪ್ಪಾ ಅಂತ ಕೇಳಿದ್ರೆ, ನೀವು ದುಡ್ಡು ಕೊಟ್ರೆ ಏನ್ ಬೇಕಾದ್ರು ಕೆಲಸ ಮಾಡ್ತಾರೆ ಪೊಲೀಸರು, ಪೊಲೀಸ್ ವಾಹನಗಳು ಬಾಡಿಗೆಗೆ ಸಿಗ್ತಾವೆ, ದುಡ್ಡು ಕೊಟ್ರೆ ಎಲ್ಲಿ ಬೇಕಲ್ಲಿ ಬರ್ತಾವೆ ಅಂತ ನೇರವಾಗಿ ಪ್ರಹಾರ ಮಾಡಿದ್ರು. ಆದ್ರೆ ಇದರ ಕುರಿತು ಇಲ್ಲಿಯವರೆಗೂ ಯಾವ ಅಧಿಕಾರಿಯು, ಯಾವ IAS ಅಧಿಕಾರಿಯು ಕೂಡ ಉತ್ತರ ನೀಡ್ತಿರ್ತಕ್ಕಂಥ ಧೈರ್ಯ ಮಾಡಿಲ್ಲ ಅಂತ ನನಗನ್ನಿಸ್ತಾ ಇದೆ. ಏನು ಹಾಗಿದ್ರೆ ಏನು, ಒಂದು ವೇಳೆ ಹನುಮಂತ ಸಂಘಿ ಅವರು ಮಾಡಿರ್ತಕ್ಕಂಥ ಆರೋಪಗಳು ಸರಿ ಇದೇನಾ ಅಂತ ಅನ್ಕೋಬೇಕಾ ಸಾರ್ವಜನಿಕರು, ಅಥವಾ ಸುಳ್ಳಿದೆ ಅಂತ ಅನ್ಕೋಬೇಕಾ, ಏನು ಅಂತ ಅನ್ಕೋಬೇಕು? ಎತ್ತ ಸಾಗ್ತಾ ಇದೆ ಕಲಬುರಗಿ ಜಿಲ್ಲೆಯ ವ್ಯವಸ್ಥೆ, ಕಾನೂನು ವ್ಯವಸ್ಥೆ ಅನ್ನುವ ಪ್ರಶ್ನೆ ಇಲ್ಲಿ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತ ಕೇಳಿದ್ರೆ, ಇತ್ತೀಚೆಗೆ ನೋಡಿದ್ರೆ ಸರಣಿ ಕಳ್ಳತನಗಳಾಗ್ತಾ ಇವೆ, ಸರಣಿ ಕೊಲೆಗಳಾಗ್ತಾ ಇವೆ, ಅತ್ಯಾಚಾರಗಳಾಗ್ತಾ ಇವೆ. ಇದಕ್ಕೆಲ್ಲ ಯಾರು ಕಾರಣೀಕರ್ತರು, ಇದಕ್ಕೆ ಬ್ರೇಕ್ ಹಾಕೋದು ಯಾವಾಗ ಅನ್ನುವ ಪ್ರಶ್ನೆ ಸಹಜವಾಗಿ ಮೂಡ್ತಾನೆ ಇರುತ್ತೆ. ಆದ್ರೆ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಕೆಲವರಿಗೂ ಬೇಜಾರಾಗಿದೆ.
ಕೆಲ ಹೊತ್ತಿನ ನಂತರ 2-3 ಗಂಟೆಗಳ ನಂತರ ಮತ್ತೆ ದೂರನ್ನ ಸ್ವೀಕಾರ ಮಾಡಿದ್ದಾರೆ. ಮುಂದೆ ನಾವು ಎಲ್ಲ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೆಲ್ಲ ಘರ್ಷಣೆಗಳಾದ ನಂತರ ಅದಕ್ಕೂ ಮುಂಚೆ ಅವರು ಕಾನೂನಿನ ಪ್ರಕಾರ ದೂರು ಸ್ವೀಕರಿಸಬಹುದಿತ್ತೇನೋ ಅಥವಾ ನ್ಯಾಯಾಧೀಶರ ಮುಂದೆ ಕರ್ಕೊಂಡು ಹೋಗಿ ದೂರನ್ನ ಯಾವ ರೀತಿ ಸ್ವೀಕಾರ ಮಾಡಬೇಕು ಅನ್ನೋ ವಿಚಾರ ಅವ್ರು ಮಾಡ್ಬೋದಿತ್ತೇನೋ ಅನ್ನುವ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ನನ್ನೊಂದಿಗೆ ನಮ್ಮ ಕಲ್ಯಾಣ ಕರ್ನಾಟಕ ಸುದ್ದಿ ವಾಹಿನಿಯ ಕಲಬುರಗಿ ವರದಿಗಾರ ಪವನ್ ಕುಲಕರ್ಣಿ ಇದ್ದಾರೆ. ಈ ಒಂದು ಪ್ರಕರಣದ ಕುರಿತು ಏನ್ ಹೇಳ್ತಾರೆ, ಏನ್ ಹೇಳ್ತೀರಾ ಕುಲಕರ್ಣಿ ಅವರೇ? ಇಷ್ಟೆಲ್ಲ ಬೆಳವಣಿಗೆಗಳು ನಿನ್ನೆಯಿಂದ ನಡೀತಾನೆ ಇದೆ, ಕೇವಲ ನಿನ್ನೆಯಿಂದ ಅಂತಲ್ಲ, ಹಲವು ದಿನಗಳಿಂದ ಕಲಬುರಗಿಯಲ್ಲಿ ಇಂಥ ಪ್ರಕರಣಗಳಾಗ್ತಾ ಇವೆ. ಯಾಕೆ ಹೀಗೆ?
ಈ ಪ್ರಕರಣ ನೋಡಿದ್ರೆ ಸಾಕಷ್ಟು ಗೊಂದಲಮಯವಾಗಿದೆ. ಮೊದಲನೇದಾಗಿ ಒಬ್ಬ ಖ್ಯಾತ ನ್ಯಾಯವಾದಿ, ದಲಿತ ಸೇನೆ ಮುಖಂಡ ನೇರ ಪ್ರಹಾರ ಮಾಡ್ತಾರೆ, ಪೊಲೀಸರು ಬಾಡಿಗೆ ಸಿಗ್ತಾರೆ, ಪೊಲೀಸರ ವಾಹನಗಳು ಕೂಡ ಬಾಡಿಗೆ ಸಿಗ್ತಾರೆ ಅಂತೇಳಿ. ಇದು ಎಲ್ಲೋ ಒಂದ್ ಕಡೆ ಸತ್ಯ ಅನಿಸ್ತಾ ಇದೆ. ಯಾಕಂದ್ರೆ ಇವಾಗ ಕಲಬುರಗಿಯಲ್ಲಿರೋ ಪೊಲೀಸರು ಲ್ಯಾಂಡ್ ಮಾಫಿಯಾ, ರೌಡಿ ಶೀಟರ್ಗಳು ಮತ್ತೆ ಪಿಕ್ ಪಾಕೆಟ್ಸ್ಗಳು ಅವ್ರ ಕೈಗೊಂಬೆ ಆಗಿದ್ದಾರೆ ಅಂತ ಏನೋ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಸಾಕಷ್ಟು ಸನ್ನಿವೇಶಗಳಾಗಿರ್ಬೋದು, ಸಂದರ್ಭಗಳನ್ನ ನೋಡ್ತಾ ಇರ್ತೇವೆ. ಅವ್ರ ಜೊತೆನೆ ಇರ್ತಾರೆ, ಅವ್ರ ಜೊತೆನೆ ತಿರುಗಾಡ್ತಿರ್ತಾರೆ, ಅವ್ರ ಜೊತೆ ವ್ಯವಹಾರ ಮಾಡ್ತಿರ್ತಾರೆ. ಬಟ್ ಅದು ಯಾಕಂತ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಸಾರ್ವಜನಿಕರು ಬೇಕಾಗಿಲ್ವಾ ಅಥವಾ ಇವರಿಗೇನು ದುಡ್ಡಿನ ಹಿಂದೆ ಬೆನ್ನತ್ತಿದ್ದಾರೆ ಪೊಲೀಸರು ಅಂತ ಗೊತ್ತಿಲ್ಲ. ಇನ್ನೊಂದು ವಿಷಯ ಏನ್ ಹೇಳ್ಬೇಕಪ್ಪ ಅಂದ್ರೆ, ನಮ್ಮ ಹನುಮಂತ ಸಿಂಗ್ ಅವ್ರು ಹೇಳ್ತಾ ಇದ್ದಾರೆ, ಕಲಬುರಗಿಯಲ್ಲಿ ನಡೀತಾ ಇರೋದು ಈಗ ರಿಪಬ್ಲಿಕ್ ಆಫ್ ಕಲಬುರಗಿ ಅಂತ. ಅಂದ್ರೆ ರಿಪಬ್ಲಿಕ್ ಆಫ್ ಕಲಬುರಗಿ ಅಂದ್ರೆ ಏನು? ಇಲ್ಲಿ ತನ್ನದೇ ಆದಂತ ಒಂದು ಸಾಮ್ರಾಜ್ಯ ಇದೆ, ತನ್ನದೇ ಆದಂತ ಒಂದು ರೌಡಿಸಮ್ ಇದೆ ಅಂತಂದ ಹೇಳ್ತಾ ಇದಾರಪ್ಪ ಅಂದ್ರೆ, ನಾವು ಯಾವ ಸಮಾಜದಲ್ಲಿ ಇದ್ದೇವೆ, ಯಾವ ಸೊಸೈಟಿಲಿ ಇದ್ದೇವೆ ಅಂತೇಳಿ ನಮ್ಗೆ ಸಾಕಷ್ಟು ಗೊಂದಲ ಇದೆ. ಈ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರ ಭವಿಷ್ಯ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಈಗ ವಕೀಲರು ಇದಕ್ಕೂ ಮುಂಚೆನೂ ಕೂಡ ಅವರು ಕಾಂಗ್ರೆಸ್ ಮೇಲೆ ಪ್ರಹಾರ ಇತ್ತೀಚೆಗೆ ಸಾಕಷ್ಟು ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಒಂದು ನಿಟ್ಟಿನಲ್ಲಿ ಹನುಮಂತ ಯಳಸಂಗಿ ಅವರನ್ನ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಿಗರಲ್ಲಿ ಮುಂಚೆ ಗುರುತಿಸ್ತಾ ಇದ್ರು. ಆದ್ರೆ ಸ್ವತಃ ಅವರೇ ವಕೀಲರಾಗಿದ್ಕೊಂಡು ಯಾವ ರೀತಿಯಾಗಿ ಕಲಬುರಗಿ ನಗರದಲ್ಲಿ ಕಾನೂನು ವ್ಯವಸ್ಥೆ ಹಾಳಾಗೋಗಿದೆ ಅಂತ ಇಂಚಿಂಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಪ್ರಕರಣಗಳನ್ನ ಹೊರಗೆ ಹಾಕುವಲ್ಲಿ ಮತ್ತು ಯಾರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ವಾ?
ಅನಿಸ್ತಾ ಇದೆ, ಖಂಡಿತವಾಗಿ ಅನಿಸ್ತಾ ಇದೆ. ಯಾಕಂದ್ರೆ ಅವರೇ ಸ್ವತಃ ಹೇಳ್ತಾ ಇದಾರಲ್ಲ, ನಾನು ಏನೂ ತಪ್ಪು ಮಾಡಿಲ್ಲ, ಆದ್ರೂ ಕೂಡ ಪೊಲೀಸರನ್ನ ನಾನು ಕರ್ಕೊಂಡು ಹೋಗಿ, ಇದೇ ಸ್ಟೇಷನ್ ಬಜಾರ್ ಪೊಲೀಸರು ನಾನು ಕರ್ಕೊಂಡು ಹೋಗಿ 21 ದಿನಗಳ ಕಾಲ ನನಗೆ ಕೂಡ ಹಾಕಿದ್ರು. ಅಲ್ಲಿ ಯಾವುದೋ ಸತ್ಯನೇ ಇಲ್ಲ, ಯಾವುದೋ ಸಾಕ್ಷಿ ಇಲ್ಲ, ಏನೂ ಇಲ್ಲ. ಅಲ್ಲಿ ತಪ್ಪು ಮಾಡಿದವರೇ ಬೇರೆ, ಶಿಕ್ಷೆ ಅನುಭವಿಸ್ತಾ ಇರೋದು ಬೇರೆ. ಹಾಗಿದ್ರೆ ನೀವು ಶಿಕ್ಷೆ ಯಾರಿಗೆ ಕೊಡ್ತಾ ಇದ್ರ ನೀವು? ಅಂದ್ರೆ ತಪ್ಪು ಮಾಡಿದವ್ರಿಗೆ ಕೊಡ್ತಾ ಇದ್ರ ಅಥವಾ ತಪ್ಪು ಮಾಡದೇ ಇರೋದು ಕೊಡ್ತಾ ಇದ್ರ? ಅಂದ್ರೆ ತಪ್ಪು ಮಾಡಿದವರಿಗೆ ನೀವು ಪ್ರೊಟೆಕ್ಷನ್ ಕೊಟ್ಟು ತಪ್ಪು ಮಾಡದೇ ಇರೋರಿಗೆ ನೀವು ಶಿಕ್ಷೆ ಕೊಡ್ತಾ ಇದ್ರಪ್ಪ ಅಂದ್ರೆ ಇಂಥ ಒಂದು ನೀಚ ಸಮಾಜ ಎಲ್ಲೂ ಇಲ್ಲ ಅಂತ ಅನ್ಕೋತೀನಿ. ಮತ್ತೆ ಈ ರೀತಿ ಪೊಲೀಸ್ ವರ್ತನೆ ಕೂಡ ಇದು ಖಂಡನೀಯ. ಇದು
ನೋಡಿದ್ರಲ್ಲ ವೀಕ್ಷಕರೇ, ನೋಡಿ ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ನಾವು ಪತ್ರಕರ್ತರಾಗಿದ್ದುಕೊಂಡು ಪ್ರಶ್ನೆಯನ್ನ ಕೇಳುವುದು ನಮ್ಮ ಕರ್ತವ್ಯ. ನೋಡಿ, ಇಲ್ಲಿ ಇತ್ತೀಚೆಗೆ ನಡೀತಿರ್ತಕ್ಕಂತ ಸರಣಿ ಕಳ್ಳತನಗಳಾಗಿರ್ಬಹುದು, ಇನ್ನು ಸರಣಿ ಕೊಲೆಗಳಾಗಿರಬಹುದು, ಅತ್ಯಾಚಾರ ಪ್ರಕರಣಗಳಾಗಿರಬಹುದು, ಇದರಲ್ಲಿ ಕೆಲವನ್ನ ಪೊಲೀಸರು ಭೇದಿಸಿದ್ದಾರೆ, ಅದಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಆದ್ರೆ ಯಾಕೆ ಇಷ್ಟೊಂದು ಪ್ರಮಾಣದಲ್ಲಿ ಆಗ್ತಾ ಇದೆ ಅಂದ್ರೆ ಇದರ ಅರ್ಥ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತ ಸಹಜವಾಗಿ ಪ್ರಶ್ನೆ ಉದ್ಭವ ಆಗುತ್ತೆ. ಇದನ್ನ ನೀವು ತಡೆಗಟ್ಟುವಲ್ಲಿ ಯಾಕೆ ವಿಫಲರಾಗ್ತಾ ಇದ್ದೀರಿ? ಇಷ್ಟೊಂದು ನೇರವಾಗಿ ಒಬ್ರು ನಿಮ್ಮ ಮೇಲೆ ಹೋರಾಟಗಾರರು ಪ್ರಹಾರ ಮಾಡ್ತಾ ಇದ್ರು ಕೂಡ ಒಂದ್ ವೇಳೆ ನೀವು ಸರಿಯಾಗಿದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರಗಳು ಬೇಕಲ್ವಾ? ಯಾಕೆ ಉತ್ತರ ನೀಡುವಲ್ಲಿ ಇಲಾಖೆ ವಿಫಲವಾಗ್ತಾ ಇದೆ? ಇನ್ನು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮಾತೆತ್ತಿದ್ರೆ ಬಿಜೆಪಿ ಅವರ ಮೇಲೆ ನೀವು ಪ್ರಹಾರ ಮಾಡ್ತಾನೆ ಇರ್ತೀರಿ, ಅದು ನೀವು ರಾಜಕಾರಣಿಗಳನ್ನು ಮಾಡ್ಲೇಬೇಕು. ಆದ್ರೆ ಕಲಬುರಗಿಯಲ್ಲಿ ನಿಜವಾಗ್ಲೂ ಏನ್ ನಡೀತಾ ಇದೆ? ಇಷ್ಟೊಂದು ಹತ್ಯೆಗಳಾಗಿದ್ವಾ ಇದಕ್ಕೂ ಮುಂಚೆ? ಇಷ್ಟೊಂದು ಕೊಲೆ ಪ್ರಕರಣಗಳಾಗಿದ್ವಾ? ನಿಮ್ಮ ಒಂದು ಅವಧಿಯಲ್ಲಿ ನೀವು ಏನ್ ಕಂಟ್ರೋಲ್ ಮಾಡ್ಬೇಕದನ್ನ ಮಾಡುವಲ್ಲಿ ನೀವು ವಿಫಲರಾಗಿದ್ದೀರಾ ಅನ್ನುವ ಪ್ರಶ್ನೆ ನಿಮ್ಗೆ ಕೇಳಬಾರ್ದಾ ಸಚಿವರೇ? ಇದಕ್ಕೆ ನಿಮ್ಮ ಹತ್ರ ಉತ್ತರ ಇದೆನಾ? ನೀವು ಸಾರ್ವಜನಿಕರಿಗೆ ಸ್ಪಷ್ಟತೆ ನೀಡಬೇಕಾಗಿದೆ. ಯಾಕಂತ ಕೇಳಿದ್ರೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಿಮ್ಮ ಕರ್ತವ್ಯವನ್ನ ನೀವು ಯಾವ ರೀತಿ ನಿಭಾಯಿಸ್ತಾ ಇದ್ದೀರಿ? ರೌಡಿಗಳು, ಗುಂಡಾಗಳು, ಕಳ್ಳರು ಮನೆ ಮನೆಯಲ್ಲಿ ಹುಕ್ಕಿ ಹೊಡಿತಾ ಇದ್ದಾರೆ. ಸೊ ಇದಕ್ಕೆ ಕಾರಣೀಕರ್ತರು ಯಾರು? ನೀವು ಯಾಕೆ ಮನಸ್ಸು ಮಾಡ್ತಾ ಇಲ್ಲ? ಅವ್ರನ್ನ ತಡೆಗಟ್ಟುವಲ್ಲಿ ಯಾಕೆ ನೀವು ವಿಫಲರಾಗಿದ್ದೀರಿ ಅನ್ನುವ ಪ್ರಶ್ನೆಗೆ ನೀವು ಸ್ಪಷ್ಟವಾಗಿರತಕ್ಕಂಥ ಉತ್ತರವನ್ನ ನೀಡಬೇಕಾಗುತ್ತೆ. ಇನ್ನು ಇನ್ನೋರ್ವ ಪತ್ರಕರ್ತರು, ನವಕರ್ನಾಟಕ ಸುದ್ದಿವಾಹಿನಿಯ ಸಂಪಾದಕರಾಗಿರ್ತಕ್ಕಂಥ ರಾಜಶೇಖರ್ ಅವರಿದ್ದಾರೆ. ಸರ್, ಏನ್ ಹೇಳ್ತೀರಾ ಈ ಒಂದು ಪ್ರಕರಣದ ಕುರಿತು? ನಿಮ್ಮ ಅಭಿಪ್ರಾಯ ಏನ್ ಸರ್?
ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ನಾವು ಜನಪ್ರತಿನಿಧಿಗಳು, ಜನರು ರಾಜಕಾರಣಿಗಳನ್ನ, ನಮ್ಮ ಆಳುವಂತ ರಾಜಕಾರಣಿಗಳನ್ನ, ಪ್ರಜಾ ಪ್ರತಿನಿಧಿಗಳನ್ನ ಯಾತಕ್ಕೆ ನಾವು ಏನು ಎಲೆಕ್ಷನ್ ಮುಖಾಂತರ ವೋಟ್ ಹಾಕಿ ಆರಿಸ್ತಿರ್ತೀವಪ್ಪ ಅಂತಂದ್ರೆ, ನಮ್ಮ ಸಾರ್ವಜನಿಕರ ಯಾವುದೇ ಒಂದು ಸಮಸ್ಯೆಗಳನ್ನ, ಯಾವುದೇ ರೀತಿ ಒಂದು ಸಮಸ್ಯೆಗಳನ್ನ ಅವರು ನಮ್ಮ ಸಮಸ್ಯೆಗೆ ಸ್ಪಂದನೆ ನೀಡಬೇಕು, ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತೇಳಿ ನಾಯಕರು ಒಂದು ಮುಂದಾಳತ್ವದಲ್ಲಿ ನಾವು ಅವರಿಗೆ ವೋಟ್ ಮಾಡ್ತೀವಿ. ಆದ್ರೆ ಇವತ್ತಿನ ದಿವಸ ಈ ಒಂದು ಪರಿಸ್ಥಿತಿಯಲ್ಲಿ ಏನ್ ನಮಗ ಜನರು ಏನ್ ಕೇಳ್ತಾ ಇದ್ದಾರೆ, ನಾವು ವೋಟ್ ಎದಕ್ ಹಾಕಿವಪ್ಪ ಇವರಿಗೆ? ಏನು ಅವರ ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರ ಮಧ್ಯೆ ಅವರಿಗೆ ಇವ್ರು ಬೈಯೋದು, ಅವರು ಇವ್ರಿಗೆ ಬೈಯೋದು, ನನ್ ಜಗಳ ಆಡ್ಲಿಕ್ಕೆ ನಾವು ವೋಟ್ ಹಾಕಿ ಆಯ್ಕೆ ಮಾಡಿ ಕಳ್ಸಿದ್ವೇನಪ್ಪ ಅಂತೇಳಿ ನಾವು ಎಲ್ಲರೂ ಸುದ್ದಿ ಮಾಡ್ಲಿಕ್ಕೆ ಹೋದಾಗ ಸಾರ್ವಜನಿಕರು ನಮ್ಗೆ ಪ್ರಶ್ನೆ ಮಾಡ್ತಾರೆ. ನಿಜವಾಗ್ಲೂ ನಿಮಗೆ ಜನರ ಮೇಲೆ ಕಾಳಜಿ ಇದ್ರೆ ಇಂಥ ಪ್ರಕರಣಗಳನ್ನು ಮುಂದೆ ಎಂದೂ ಆಗ್ಲಾರ್ದೆ ಆಗದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಬೇಕಾದ್ರೆ ಕಾನೂನು ಸುವ್ಯವಸ್ಥೆ ಬಹಳ ಒಂದು ಕಠಿಣ ರೀತಿಯಲ್ಲಿ, ಪೊಲೀಸ್ ವ್ಯವಸ್ಥೆ ಕೂಡ, ನಾವು ಚಿಕ್ಕಂದಿರ್ಲಕ್ಕ ಪೊಲೀಸ್ ಇಲ್ಲಿ ಎಲ್ಲೋ ರೋಡ್ ಮೇಲೆ ಬರ್ತಂದು ಓಡ್ ಹೋಗ್ತಿದ್ದೆವು. ಆದ್ರೆ ಇವತ್ತಿನ ದಿವಸ ಎಂತ ಪರಿಸ್ಥಿತಿ ಬಂದಿದೆಪ್ಪ ಅಂತಂದ್ರೆ, ಪೊಲೀಸರು ಬರ್ತಾ ಇದೆ ಅಂತಂದ್ರೆ ಅವ್ರ ಜೊತೆ ಟೀ ಕುಡಿಯೋದು, ಅವ್ರ ಜೊತೆ ಏನ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಆಗಿಬಿಟ್ಟಿದೆ ಇವತ್ತಿನ ದಿವಸ ರೌಡಿಗಳ ಜೊತೆ.
ಸೆಟಲ್ಮೆಂಟ್ ಅಂತಾರ ಅದಕ್ಕೆ.
ಸೆಟಲ್ಮೆಂಟ್.
ಪ್ರತಿಯೊಬ್ಬರ ಜೊತೆ ಸೆಟಲ್ಮೆಂಟ್ ಮಾಡ್ಕೊಳ್ಳೋದು.
ರೌಡಿ ಪೊಲೀಸರು ಅಂತಂದ್ರೆ ರೌಡಿಗಳು, ಕಳ್ಳರು, ಕಾಕರು ಓಡ್ ಹೋಗ್ತಾ ಇದ್ದರು. ಇವತ್ತಿನ ಪರಿಸ್ಥಿತಿ ಅಲ್ಲದೆ ಪೊಲೀಸ್ ಬರ್ಲಿ ಬಿಡಪ್ಪ, ಅವನಿಗೆ ಇಷ್ಟು ಕೊಟ್ರಾಯ್ತು, ಹೇಗೋ ನಡೆದು ಹೋಯ್ತು. ಸೆಟಲ್ಮೆಂಟ್ ಒಂದು ವ್ಯವಸ್ಥೆ ಬಂದಿದೆ. ನಾನು ಈ ಜನಪ್ರತಿನಿಧಿಗಳಲ್ಲಿ ಈ ಒಂದು ಸುದ್ದಿ ವಾಹಿನಿ ಮುಖಾಂತರ ತಮ್ಮಲ್ಲಿ ಹೇಳುವುದೇನಂತಂದ್ರೆ, ಈ ಒಂದು ಸಾರ್ವಜನಿಕರು ಇವತ್ತಿನ ದಿವಸ ನಗರದಲ್ಲಿ ಮತ್ತ ತಮ್ಮ ಕಾಲೇಜು, ಶಾಲೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಹೊರಗಡೆ ಬಿಡ್ಬೇಕಾತಂದ್ರೆ ಭಯದ ವಾತಾವರಣ ಇದ್ದಲ್ಲ ಸಂಪೂರ್ಣವಾಗಿ. ಹಿಂದೆ ಕೇಳ್ತಿದ್ದೇವೆ ನಾವು ಭೀಮಾ ತೀರ, ಭೀಮಾ ತೀರದ, ಅಲ್ಲಿ ಭೀಮಾ ತೀರದಲ್ಲಿ ಕಡಿಮೆ ಆಗಿದೆ. ಇವಾಗ ಕಲಬುರಗಿಯಲ್ಲಿ ಭೀಮಾ ತೀರ ಬಂದ್ಬಿಟ್ಟಿದೆ. ಇವಾಗ ಅಲ್ಲಿನ ನೀರಲ್ಲಿ ಸಪ್ಲೈ ಆಗ್ತದೆ, ಅದು ನೀರ್ ಕುಡಿದು ಬಿಟ್ಟು ಇಲ್ಲಿ ಆಗಿದೇನೋ ಏನೋ ಒಂದು ನಮ್ಗೆ ಪ್ರಶ್ನೆ ಆಗ್ತಿದೆ. ದಯವಿಟ್ಟು ಈಗಲಾದರೂ ಈ ಒಂದು ವ್ಯವಸ್ಥೆಯನ್ನ ಸುಧಾರಿಸಬೇಕಾಗಿ ನಾನು ಈ ಸುದ್ದಿವಾಹಿನಿ ಮುಖಾಂತರ ಹೇಳ್ತೇನೆ.
ವೀಕ್ಷಕರೇ, ಈ ಒಂದು ಸುದ್ದಿಯನ್ನ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರೆ, ಪತ್ರಕರ್ತರಾಗಿರ್ತಕೊಂಡು ನಮ್ಮ ಕರ್ತವ್ಯವನ್ನ ನಾವು ನಿಭಾಯಿಸ್ತಾನೆ ಇರ್ತೀವಿ ನಿರಂತರವಾಗಿ. ಆದ್ರೆ ಇಂಥ ಪ್ರಕರಣಗಳು ಸಾಕಷ್ಟು ಜನರ ನಿದ್ದೆಯನ್ನ ಗೆಡಿಸಿವೆ. ಯಾಕೆ ಅಂತ ಕೇಳಿದ್ರೆ, ನಿರಂತರವಾಗಿರ್ತಕ್ಕಂಥ ಕೊಲೆಗಳು, ಸಂಚು, ಆಮೇಲೆ ಅತ್ಯಾಚಾರ ಪ್ರಕರಣಗಳು, ಕಳ್ಳತನ ಪ್ರಕರಣಗಳು, ಸುಲಿಗೆ ಪ್ರಕರಣಗಳು, ಇನ್ನು ಲ್ಯಾಂಡ್ ಮಾಫಿಯಾ ಅಂತೂ ಕಲಬುರಗಿಯಲ್ಲಿ ಯಾವ ರೀತಿ ಪಸರಿಸಿದೆ ಅಂತಂದ್ರೆ, ಇದು ಏನು ಚೈನ್ ಸಿಸ್ಟಮ್ ಅಂತಾರಲ್ಲ, ಪ್ರತಿಯೊಂದು ಲ್ಯಾಂಡ್ ಮಾಫಿಯಾ ವ್ಯಕ್ತಿ ಹಿಂದೆ ಸಾಕಷ್ಟು ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಆದ್ರೆ ಇದನ್ನ ಎಲ್ಲೋ ಒಂದು ಕಡೆ ಜಿಲ್ಲಾ ಉಸ್ತುವಾರಿಗಳಾಗಿರಬಹುದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರಬಹುದು, ಇನ್ನು ಸ್ಥಳೀಯ ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ವಿಫಲ ಆಗ್ತಾ ಇದೇನೋ ಅಂತ ಮತ್ತೆ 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 ಸಾಬೀತಾಗ್ತಾ ಇದೆ. ಇದೆಲ್ಲವನ್ನ ನೋಡಿಕೊಂಡು ಕೂಡ ನೀವು ವ್ಯವಸ್ಥೆಯನ್ನ ಸರಿಪಡಿಸುವಲ್ಲಿ ಮನಸ್ಸು ಮಾಡದೇ ಹೋದ್ರೆ ಜನ ನಿಮ್ಮನ್ನ ಯಾವತ್ತೂ ಕೂಡ ಕ್ಷಮಿಸಲಾರರು. ಈಗಲಾದರೂ ಸ್ಥಳೀಯ ಆಡಳಿತ, ಜಿಲ್ಲಾಡಳಿತ ಜೊತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ, ಮೇಲಾಗಿ ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ನಿಷ್ಠಾವಂತ ಪೊಲೀಸರಿದ್ದಾರೆ. ಆದ್ರೆ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಕಳ್ಳ ಕಾಕರೇ ಜಮಾನ ಅಂತಾರಲ್ಲ, ಅಂತ ಸಮಯ ಬಂದೊದಗಿದೆ ಅಂತ ಅನಿಸ್ತಾ ಇದೆ. ನೀವು ಸಮಾಜವನ್ನ ರಕ್ಷಣೆ ಮಾಡ್ಬೇಕೇ ಹೊರತು ಭಕ್ಷಣೆ ಮಾಡಬಾರ್ದು. ಈಗಲಾದ್ರೂ ಎಚ್ಚೆತ್ತುಕೊಂಡು ಸಾರ್ವಜನಿಕರಿಗೆ ನ್ಯಾಯವನ್ನ ಒದಗಿಸ್ತಿರ್ತಕ್ಕಂಥ ಕೆಲಸ ಎಲ್ಲ ಇಲಾಖೆಯ ಜೊತೆಗೆ, ಸ್ಥಳೀಯ ಆಡಳಿತದ ಜೊತೆಗೆ ರಾಜಕಾರಣಿಗಳು ಕೊಡಿಸ್ತೀರಾ ಅಂತ ನನ್ನ ನೇರ ಪ್ರಶ್ನೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.